ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಆಷಾಢ ಬಂತು ಅಂದರೆ ಪ್ರತಿ ವರ್ಷ ನಮಗೆ ಉತ್ತರ ಪ್ರದೇಶದಲ್ಲಿ ನಡೆಯುವಂತಹ ಕೆಲವು ಅಹಿತಕರ ಘಟನೆಗಳ ಸುದ್ದಿಗಳು ನಿರಂತರವಾಗಿ ಬರ್ತವೆ. ಅದು ಆರಂಭ ಆಗಿದೆ ಈ ವರ್ಷ. ಕಾವಡಿಯ ಹೊತ್ತು ಹೊರಡುವಂತಹ ಕಾವಡಿಯಗಳು ರಸ್ತೆಯ ಉದ್ದಕ್ಕೂ ಊಟದ ವಿಚಾರಕ್ಕೋ, ಯಾರೋ ಟಚ್ ಮಾಡಿದ್ರು ಅನ್ನೋ ವಿಚಾರಕ್ಕೋ, ಇನ್ಯಾವುದೋ ವಿಚಾರಕ್ಕೋ ದಾಂಧಲೆ ಮಾಡೋದು, ಗಲಾಟೆ ಮಾಡೋದು, ಹಲ್ಲೆ ಮಾಡೋದು, ಕಾರುಗಳನ್ನು ಹೊಡೆದು ಹಾಕೋದು, ಏನೆಲ್ಲ ಮಾಡ್ಬೋದು ಎಲ್ಲ ಮಾಡ್ತಾರೆ. ಮತ್ತು ಅವರು ಧಾರ್ಮಿಕ ಕಾರ್ಯದಲ್ಲಿರುವುದರಿಂದ, ಅಲ್ಲೊಬ್ಬರು ಕಾವಿಧಾರಿ ಮುಖ್ಯಮಂತ್ರಿ ಕೂತಿರೋದ್ರಿಂದ ಉತ್ತರ ಪ್ರದೇಶದಲ್ಲಿ ಅವರ ವಿರುದ್ಧ ಪೊಲೀಸರಿಗೆ ಕ್ರಮ ಕೈಗೊಳ್ಳೋದಕ್ಕೆ ಅನುಮತಿ ಇಲ್ಲ, ಧೈರ್ಯ ಇಲ್ಲ, ಏನೂ ಇಲ್ಲ. ಆ ಕಾವಡಿಯ ಹೊತ್ತಿರುವಂತಹದ್ದನ್ನೇ ನೆಪ ಮಾಡಿಕೊಂಡು ಅವ್ರು ಏನು ಗೂಂಡಾಗಿರಿ ಬೇಕಾದರೂ ಮಾಡಬಹುದು, ಯಾರನ್ನು ಬೇಕಾದರೂ ಹೊಡಿಬಹುದು, ಏನು ಬೇಕಾದರೂ ಹೊಡೆದಾಕ್ಬೋದು. ಅವರ ಮೇಲೆ ಕ್ರಮ ಕೈಗೊಂಡಂತೆ ಇಲ್ಲಿವರೆಗೆ ಸುದ್ದಿಗಳು ಬಂದಿಲ್ಲ. ಹೆಚ್ಚಂದ್ರೆ ಒಂದು FIR ಹಾಕ್ತಾರೆ, ಆಮೇಲೆ ಡಸ್ಟ್ಬಿನ್ ಹಾಕ್ಬಿಡ್ತಾರೆ, ಏನು ಮಾಡಲ್ಲ. ಅದು ಅವರಿಗೂ ಗೊತ್ತು. ಹಾಗಾಗಿ ಅವರು ರೌಡಿಗಳ ರೀತಿ ವರ್ತಿಸ್ತಾ ಇರ್ತಾರೆ. ದಾರಿಯ ಉದ್ದಕ್ಕೂ ಗಲಾಟೆ, ದಾರಿಯ ಉದ್ದಕ್ಕೂ ಗಲಾಟೆ. ಸೊ ಈ ವರ್ಷ ಮುಹೂರ್ತ ಶುರು ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಸಣ್ಣ ಪುಟ್ಟ ಘಟನೆಗಳು ನಡೀತಾ ಇತ್ತು. ಅದು ವಾಹನ ಟಚ್ ಆಯಿತು ಅಂತ ಕಾರ್ ಮೇಲೆ ಹಲ್ಲೆ ಮಾಡೋದು, ಜನರ ಮೇಲೆ ಹಲ್ಲೆ ಮಾಡೋದು, ಅದು ನಡೀತಿತ್ತು. ಆದರೆ ಪ್ಯಾಂಟ್ ಬಿಚ್ಚಿಸಿ ನೋಡುವಂತಹದ್ದನ್ನು ಸಹ ಮಾಡಿದ್ದಾರೆ. ಅದು ಸ್ವಾಮೀಜಿ ಅಂತ ಕರೆಸಿಕೊಳ್ಳುವಂತಹ ಒಬ್ಬ, ಅವನನ್ನು ಯಾವ ಬಾಯಲ್ಲಿ ಸ್ವಾಮೀಜಿ ಅಂತ ಕರೀತಾರೋ ಗೊತ್ತಿಲ್ಲ. ಅವನ ನಡವಳಿಕೆ ಅಷ್ಟು ಕೆಟ್ಟ ನಡವಳಿಕೆ. ಕಾವಿ ಹಾಕೊಂಡಿದ್ದೀನಿ, ಕೇಸರಿ ಹಾಕೊಂಡಿದ್ದೀನಿ ಅನ್ನೋದನ್ನೇ ಒಂದು ದುರುಪಯೋಗ ಮಾಡಿಕೊಂಡು ತಾನು ಏನು ಬೇಕಾದರೂ ಮಾಡ್ಬೋದು ಅಂತ ಡಾಬಾದಲ್ಲಿ ನುಗ್ಗಿ ಗಲಾಟೆ ಮಾಡಿ ಆ ಡಾಬಾದ ಸಿಬ್ಬಂದಿಯ ಪ್ಯಾಂಟ್ ಬಿಚ್ಚಿಸಿ ಅವರ ಧರ್ಮ ಚೆಕ್ ಮಾಡುವಷ್ಟು ಮಟ್ಟಕ್ಕೆ, ನೀಚ ಮಟ್ಟಕ್ಕೆ ಆ ಸ್ವಾಮೀಜಿ ಹೋಗಿದ್ದಾನೆ, ಆ ಸ್ವಾಮಿ ಹೋಗಿದ್ದಾನೆ. ಸೊ ಅಲ್ಲಿಗೆ ಹೊಸ ಲೆವೆಲ್ ಉತ್ಪತ್ತಿ ಅಥವಾ ಸೆಟ್ ಮಾಡಿದ್ದಾರೆ ಈಗ. ಸೊ ಏನಿದು ಇಡೀ ಪ್ರಕರಣ, ಯಾರ ಆ ನೀಚ ಮನಸ್ಥಿತಿಯ ವ್ಯಕ್ತಿ ಅನ್ನೋದನ್ನೆಲ್ಲ ವಿವರಿಸ್ತೀನಿ. ಮೊನ್ನೆ 28ನೇ ತಾರೀಕು ಜೂನ್, ಆ ಕಾವಡಿಯ ಹೋಗೋ ದಾರಿಯಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಪ್ಯೂರ್ ವೆಜ್ ಇರಬೇಕು, ಈರುಳ್ಳಿ ಹಾಕಿರಬಾರ್ದು, ಬೆಳ್ಳುಳ್ಳಿ ಹಾಕಿರಬಾರ್ದು, ಶುಂಠಿ, ಏನೇನೋ ರೂಲ್ಸ್ ಇದೆ ಕಾವಡಿಯ ಹೊರೋರಿಗೆ. ಅದು ಅವರ ನಂಬಿಕೆ, ಅದನ್ನು ಫಾಲೋ ಮಾಡಿಕೊಳ್ಳಿ, ಯಾರಿಗೂ ತೊಂದರೆ ಇಲ್ಲ. ಆದರೆ ಸರ್ಕಾರ ತನ್ನ ರಾಜಕೀಯ ಲಾಭಕ್ಕೆ ಹೊಸ ಹೊಸ ತುರುಕ್ತಾ ಬಂತು ಪ್ರತಿ ವರ್ಷ BJP ಸರ್ಕಾರ. ಏನು, ಪ್ರತಿ ಅಂಗಡಿ ಮೇಲೆ, ಅದು ಹಣ್ಣು ಮಾರೋರಾಗಿದ್ದರೂ ಪರವಾಗಿಲ್ಲ, ಆ ಹಣ್ಣು ಮಾರುವವರು ಅಥವಾ ಅಂಗಡಿಯವರು, ಡಾಬಾ ಅವರು, ಹೋಟ್ಲವರು ಯಾರೇ ಆಗಿರಲಿ, ಓನರ್ ಹೆಸರನ್ನು ದೊಡ್ಡದಾಗಿ ಅಲ್ಲಿ ಹಾಕಬೇಕು. ಯಾಕೆ? ಧರ್ಮ ಚೆಕ್ ಮಾಡೋದಕ್ಕೆ. ಮುಸ್ಲಿಮರ ಹತ್ರ ಇವ್ರು ಕೊಂಡ್ಕೊಳ್ಳದೆ ಇರಲಿ ಅಂತ. ಹಣ್ಣು ಯಾರು ಮಾಡಿದ್ರೇನು, ಯಾರು ಕೊಂಡ್ಕೊಂಡ್ರೇನು, ಅದೇನು ವೆಜ್ಜು ನಾನ್ ವೆಜ್ಜು ಅಂತಿರುತ್ತಾ? ಆದರೂ ಹಾಕಬೇಕು. ಮುಸ್ಲಿಮರ ತಳ್ಳುಗಾಡಿ ಆಪೆಲ್ಲು, ಆರೆಂಜ್, ಬಾಳೆಹಣ್ಣು ಏನಾದರೂ ಮಾರ್ತಿದ್ರೆ, ಸ್ವೀಟ್ ಮಾರ್ತಿದ್ರೆ ಅವರೂ ಸಹ ಹಾಕಬೇಕು.
ಅಲ್ಲಿಗೆ ಅವರ ಉದ್ದೇಶ ಇರುವಂತಹದ್ದು ಯಾವುದೋ ಧರ್ಮದ ಪವಿತ್ರತೆಯನ್ನು ಕಾಪಾಡೋದಲ್ಲ. ಯೋಗಿ ಆದಿತ್ಯನಾಥ್ ಸರ್ಕಾರದ ಉದ್ದೇಶ ಮುಸ್ಲಿಮರ ಬಿಸ್ನೆಸ್ ಅನ್ನ ಕಟ್ ಮಾಡೋದು. ಇಲ್ಲೊಂದಷ್ಟು ಪುಡಿ ರೌಡಿಗಳು ಹೊರಟಿದ್ರಲ್ಲ ಕರ್ನಾಟಕದಲ್ಲಿ, ವ್ಯಾಪಾರವನ್ನ ಹಿಂದೂ ಜಾತ್ರೆಗಳ ಬಳಿ ಮುಸ್ಲಿಮರು ಮಾಡಂಗಿಲ್ಲ, ದೇವಸ್ಥಾನಗಳ ಬಳಿ ಮುಸ್ಲಿಮರು ಅಂಗಡಿ ಹಾಕಂಗಿಲ್ಲ ಅಂತೆಲ್ಲ ಮಾಡಕ್ ಹೊರಟಿದ್ರು. ಆದ್ರೆ ಕರ್ನಾಟಕದಲ್ಲಿ ಒಂದಷ್ಟು ಇನ್ನೂ ಪ್ರಜ್ಞಾವಂತ ಜನ ಇದ್ದಾರೆ. ಕ್ಯಾಕರ್ಸ್ ಮಕ್ಕಕ್ಕೆ ಕೂಗಿದಾಗ ಸ್ವಲ್ಪ ದಿನ ಎಗರಾಡ್ತಾರೆ, ಆಮೇಲೆ ಸೈಲೆಂಟ್ ಆಗ್ಬಿಡ್ತಾರೆ ಈ ಕೋಮು ಕ್ರಿಮಿಗಳು. ಆದ್ರೆ ಉತ್ತರ ಪ್ರದೇಶದಲ್ಲಿ ವಿಷ ಅನ್ನೋದು ಗಾಳಿಯಲ್ಲೇ ತುಂಬಿಸ್ಬಿಟ್ಟಿದೆ, ಸರ್ಕಾರವೇ ತುಂಬಿಸ್ಬಿಟ್ಟಿದೆ. ಹಾಗಾಗಿ ಅಲ್ಲಿ ಪ್ರತಿಯೊಂದಕ್ಕೂ ಜೇಕಾರ ಸಿಗ್ತಾನೆ ಇರುತ್ತೆ. ಹಾಗೆ ಎಲ್ಲ ಅಂಗಡಿಗಳ ಮೇಲೂ ಹಾಕಬೇಕು ಅಂತ ಸರಿ, ಹಾಗೂ ಹಾಕಿದ್ದಾರೆ. ಆದಷ್ಟು ಮುಸ್ಲಿಮರು ದೂರನೇ ಉಳಿತಿದ್ದಾರೆ. ಅವರ ಜೀವನೋಪಾಯಕ್ಕೆ ತೊಂದರೆ ಬಂದರೂ ಸಹ ಅವ್ರ ಜೀವ ಪಾಪ ವಿಧಿ ಇಲ್ಲ ಅವ್ರಿಗೆ, ದೂರ ಉಳಿತಿದ್ದಾರೆ ವ್ಯಾಪಾರದಿಂದ. ಹಾಗಿರ್ಬೇಕಾದ್ರೆ ಅಲ್ಲಿ ಮುಜಫರ್ ನಗರ್ನಲ್ಲಿ ಒಂದು ದಾಬಾ, ಪಂಡಿತ್ ಜಿ ವೈಷ್ಣವ್ ದಾಬಾ ಅಂತ ಆ ದಾಬಾದ ಹೆಸರು. ಅಲ್ಲಿಗೆ ಈ ಯಶ್ವೀರ್ ಅನ್ನುವಂತಹ ಕಾವಿ ಧರಿಸಿರುವ ರೌಡಿ ಮನಸ್ಥಿತಿಯವನು ಬರ್ತಾನೆ. ಅವನಿಗೆ ಯಾರೋ ಹೇಳಿದ್ರಂತೆ ಅಲ್ಲಿ ಮುಸ್ಲಿಂ ಸಿಬ್ಬಂದಿ ಇದ್ದಾರೆ, ಮುಸ್ಲಿಂ ಸಿಬ್ಬಂದಿ. ಸರಿ, ಇದ್ದರೂ ಸಹ ಅದು ಅನಧಿಕೃತ ಅಲ್ವಲ್ಲ. ಆದೇಶ ನೀವು ಎಷ್ಟೇ ಕೊಟ್ಟರು ಅದು ಸಂವಿಧಾನಬದ್ಧನೇ ತಾನೆ. ನೀವೆಷ್ಟೇ ಗೂಂಡಾಗಿರಿ ಮಾಡಿದ್ರು ಸಂವಿಧಾನಬದ್ಧನೇ ತಾನೆ. ಆದರೂ ಇಲ್ಲ. ಸರಿ, ಹಾಗಿದ್ದೂ ಸಹ ನಿಮ್ಮ ಮನಸ್ಥಿತಿಯವರೇ ಸರ್ಕಾರ ಇರೋದ್ರಿಂದ ಪೊಲೀಸರಿಗೆ ಹೇಳ್ಬೋದಾಗಿತ್ತು, ಇಲ್ಲ ನಾನು ರೌಡಿ, ನಾನು ಕಾವಿ ಹಾಕೊಂಡಿದ್ದೀನಿ, ನಾನು ಯಾವನೇನು ಮಾಡೋಕ್ಕಾಗಲ್ಲ, ನಾನು ಏನು ಬೇಕಾದ್ರೂ ಮಾಡಬಹುದು ಅಂತ. ಇವನೇ ನುಗ್ಗುತ್ತಾನೆ ದಾಬಾಗೆ. ಅಲ್ಲಿ ಹೋಗಿ ಎಲ್ಲರನ್ನು ದಬಾಯಿಸಿ ನಿನ್ನ ಆಧಾರ್ ಕಾರ್ಡ್ ಕೊಡು, ನಿನ್ನ ಆಧಾರ್ ಕಾರ್ಡ್ ಕೊಡು, ನಿನ್ನ ಸಿಬ್ಬಂದಿದೆಲ್ಲ ಕೇಳ್ಕೊಂಡು ತಗೊಳ್ತಾನೆ. ಎಲ್ಲರೂ ಹಿಂದೂಗಳೇ. ಆದರೂ ಅವನಿಗೆ ನಂಬಿಕೆ ಬರಲ್ಲ. ಇಲ್ಲ, ಆಧಾರ ಸುಳ್ಳು ಮಾಡಿಸ್ಬಿಟ್ಟಿದ್ದೀರ ನೀವು, ಸುಳ್ಳು ಆಧಾರು ನೀವು ಇದ್ದೀರಲ್ಲ, ಸುಳ್ಳು ಆಧಾರ ಮಾಡಿಸಿದಿರಿ ಅಂತ ಅಲ್ಲಿ ಖ್ಯಾತೆ ತೆಗಿತಾನೆ. ಇಷ್ಟು ನಡೀತಿದ್ರೆ ಪೊಲೀಸರು ಕತ್ತೆ ಕಾಯ್ತಿರ್ತಾರೆ, ಅದನ್ನು ಹೇಳಬೇಕಾಗಿಲ್ಲ ನಾನು. ಉತ್ತರ ಪ್ರದೇಶದಲ್ಲಿ ಇಂಥವರು ಇಂತಹ ಕೆಲಸಗಳನ್ನು ಮಾಡಬೇಕಾದ್ರೆ ಪೊಲೀಸರು ಯಾವುದಕ್ಕೂ ಅಡ್ಡಿ ಬರಲ್ಲ, ಹೇಡಿಗಳ ಹಾಗೆ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಿರ್ತಾರೆ. ನೀನು ಪ್ಯಾಂಟ್ ಬಿಚ್ಚಿ ತೋರಿಸು, ನಿನ್ನ ಮರ್ಮಾಂಗ ತೋರಿಸು, ನೀನು ಹಿಂದೂನ ಮುಸ್ಲಿಂ ಅಂತ ಆಗ ನಂಬುತ್ತೀನಿ ನಾನು, ನೀನು ಹಿಂದೂನ ಅಂತ ಆಗ ನಂಬ್ತೀನಿ ನಾನು, ತೋರಿಸು ಅಂತ ಪ್ಯಾಂಟ್ ಬಿಚ್ಚಿದ್ದಾನೆ ಇವನು. ಅಲ್ಲ, ಇವನು ನಿಜವಾಗ್ಲೂ ಸ್ವಾಮೀಜಿನೇ ಆಗಿದ್ದಿದ್ರೆ ದೇವರ ಭಕ್ತಿಯಲ್ಲಿ ಪೂಜೆ ಮಾಡ್ಕೊಂಡಿರ್ಬೇಕು. ಕಂಡು ಕಂಡು ಅವ್ರದ್ದು ಪ್ಯಾಂಟ್ ಬಿಚ್ಚಿಸಿ ನೋಡ್ತಾ ಇರ್ತಾರ, ಇವನೆಂತ ಪೊರ್ಕಿ ಸ್ವಾಮೀಜಿ ಇರ್ಬೇಕು ಇವನು. ಪ್ಯಾಂಟ್ ಬಿಚ್ಚಿಸಿ ನೋಡಿದಾನೆ, ಆಗ ಅವನಿಗೆ ಸಮಾಧಾನ ಆಗಿದೆ.
ಆಗ ಸಮಾಧಾನ ಆಗಿದೆ, ಸರಿ ಅಂತ. ಆದರೆ ಅಷ್ಟರೊಳಗಡೆ ಆ ದಾಬಾದಲ್ಲಿ ಒಂದಷ್ಟು ದಾಂಧಲೆ ಗಲಾಟೆ ಎಲ್ಲ ಮಾಡಿದ್ದಾರೆ. ಇಷ್ಟಾಗ್ತಿದ್ರು ನಾನು ಹೇಳದ್ನಲ್ಲ, ಪೊಲೀಸರು ನೋ ಆ್ಯಕ್ಷನ್. ಇಲ್ಲಿವರೆಗೆ 15 ದಿನ ಆಗಿದೆ, ಬೆಳಕಿಗೆ ಬಂದಿರೋದು ಈಗ 28ನೇ ತಾರೀಕು ಆಗಿರೋದು, ಜೂನ್ 28ಕ್ಕೆ. ಇಲ್ಲಿಯವರೆಗೆ ಯಾವ ಕ್ರಮನೂ ಇಲ್ಲ, ಅವನ ವಿರುದ್ಧ ಒಂದು ಕೇಸು ಇಲ್ಲ. ಈಗ ಪೊಲೀಸರು ಹೇಳ್ತಾರೆ, ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ, ಏನಾದರೂ ಕಾನೂನು ಬಾಹಿರ ಏನಾದರೂ ಆಗಿದ್ದರೆ ಕ್ರಮ ಕೈಗೊಳ್ತೀವಿ. ಇವ್ರಿಗಷ್ಟು ಶಕ್ತಿ ಧೈರ್ಯ ಎಲ್ಲ ಇದೆಯಾ? ಸರ್ಕಾರನೇ ಅದೇ ಮನಸ್ಥಿತಿಯಲ್ಲಿದೆ, ಇವರು ಕ್ರಮ ಕೈಗೊಳ್ತಾರಂತ ಹಾಗಂತ ಡೈಲಾಗ್ ಹೊಡೆದಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಸಂವಿಧಾನದಲ್ಲಿರುವಂತಹ ಅನುಚ್ಛೇದ 21 ಇದೆಯಲ್ಲ, ಗೌರವಯುತವಾಗಿ ಬದುಕುವ ಹಕ್ಕು, ಅದನ್ನು ಇವರು ಕ್ಯಾರೆ ಅಂತಿಲ್ಲ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶ ಮಾತ್ರ ಅಲ್ಲ, ಸಾಕಷ್ಟು ರಾಜ್ಯಗಳು ಹಂಗೆ ಆಗ್ಬಿಟ್ಟಿದ್ದಾವೆ. ಮಧ್ಯಪ್ರದೇಶ, ರಾಜಸ್ಥಾನ, ಹರಿಯಾಣ, ಎಲ್ಲೆಲ್ಲಿ BJP ಸರ್ಕಾರ ಇದೆಯೋ ಅಲ್ಲೆಲ್ಲ ವಾಕ್ ಸ್ವಾತಂತ್ರ್ಯ not allowed, ಗೌರವಯುತವಾಗಿ ಬದುಕುವ ಹಕ್ಕು not allowed. ನಾವು ಹೇಳಿದ ರೀತಿ ಇದ್ರೇನೆ ಗೌರವ. ನಾವು ಯಾರು ಗೌರವವಾಗಿರ್ಬೇಕು ಅಂತ ಅನ್ಕೊಳ್ತೀವೋ ಅದೇ ಅವರಿಗೆ ಮಾತ್ರ ಗೌರವ, ಮಿಕ್ಕವ್ರಿಗಿಲ್ಲ. ಮತ್ತೆ ಇವ್ರು ಹೇಳ್ತಾರೆ, ಸಂವಿಧಾನ ಅಂಬೇಡ್ಕರ್ ಪರವಾಗಿದ್ದೀವಿ, ಸಂವಿಧಾನದಲ್ಲಿ ಆ ಒಂದು ಪ್ರಿಯಾಂಬಲಲ್ಲಿ ಆ ವರ್ಡ್ಗಳನ್ನು ಅಂಬೇಡ್ಕರ್ ಹಾಕಿರ್ಲಿಲ್ಲ, ಅಂಬೇಡ್ಕರ್ಗೆ ಅವಮಾನ. ಇದು ಅಂಬೇಡ್ಕರ್ಗೆ ಅವಮಾನ ಅಲ್ವಾ? ಆರ್ಟಿಕಲ್ 21 ಯಾರು ಹಾಕಿದ್ದು ಸಂವಿಧಾನದಲ್ಲಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ವಾ? ಅವರು ಕೊಟ್ಟಂತಹ ಹಕ್ಕುಗಳನ್ನು ಕಸ್ಕೊಳ್ತೀರಲ್ಲ ನೀವು, ಎಂಥ ದೇಶದ್ರೋಹಿಗಳು. ಕೇಳೋರು ಯಾರು ಇಲ್ಲ, ನಮ್ಮಂಥವ್ರು ಬಾಯಿ ಬಡ್ಕೋಬೇಕು. ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಜೈಕಾರ ಹಾಕೊಂಡು ನೆಮ್ಮದಿಯಾಗಿರ್ತವೆ, ಖುಷಿ ಖುಷಿ ಅವರಿಗೆ ಇಂಥವೆಲ್ಲ ನಡೀತಿದ್ರೆ. ಇದೇ ಹಿಂದೂ ರಾಷ್ಟ್ರ ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇವತ್ತು ಏನು ಮುಸ್ಲಿಮರಿಗೆ ಏನೇನು ಮಾಡ್ತಿದ್ದಾರೋ, ಹಿಂದೂ ರಾಷ್ಟ್ರ ಅನ್ನೋದು ಮುಸ್ಲಿಮರಿಗೆ ಮಾಡಬೇಕು ಅನ್ನೋದಲ್ಲ ಅವ್ರ ಟಾರ್ಗೆಟ್ಟು, ದಲಿತರಿಗೆ ಮಾಡಬೇಕು ಅನ್ನೋದು ಅವ್ರ ಟಾರ್ಗೆಟ್ಟು ಅಷ್ಟೇ, ನೇರಿಲ್ಲ ಇಷ್ಟೇ. ಅಲ್ಲಿಂದ ಕಾವಡಿಯ ಯಾತ್ರೆಗಳ ಸಂದರ್ಭದಲ್ಲಿ, ಯಾತ್ರೆಯ ಸಂದರ್ಭದಲ್ಲಿ ಬರ್ತಿರುವಂಥದ್ದು ಇಂಥದ್ದಿನ್ನು 100 ಪ್ರಕರಣಗಳು ಬರ್ತಿರ್ತವೆ. ಸಾಧ್ಯ ಆದರೆ ಯಾವುದಾದ್ರೂ ಇಂಪಾರ್ಟೆಂಟ್ ಈ ಥರದ್ದು ಇದ್ದರೆ ಹೇಳ್ತೀನಿ, ಇಲ್ಲದೆ ಹೋದರೆ ನಿಮಗೆ ಒಂದಂತೂ ಹೇಳಿರ್ತೀನಿ, ಪ್ರತಿದಿನ 1ರಿಂದ 4-5 ಪ್ರಕರಣಗಳು ನಡೆದೇ ನಡೀತವೆ. ಇನ್ನೊಂದು ತಿಂಗಳು ಇದೇ ಕೆಲಸ ಅವರಿಗೆ, ಇದೇ ಕೆಲಸ, ಲಂಗಿಲ್ಲ ಲಗಾಮಿಲ್ಲ, ಫ್ರೀ ಹ್ಯಾಂಡ್ ಎಲ್ಲರಿಗೂ ಅಷ್ಟೆ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.